ಸ್ವಲ್ಪ ಡ್ಯಾಮೇಜ್ ಆಗಿದೆ ಇಲ್ಲಿ. ಇದು ಹುಟ್ಟುತ್ತಾ ಇಲ್ವೋ ಗೊತ್ತಿಲ್ಲ. ನೀನು ಮಣ್ಣಿಗೆ ಏನು ಮಾಡೋದು? ಗುಂಡಿ ತೆಗಿತೀರಲ್ಲ, ಅಲ್ಲಿಂದ ತಗೊಂಬರೋದ? ಬ್ರೋ, ಒಂದು ಸ್ವಲ್ಪ ಮಣ್ಣು. ಓಕೆ ಬ್ರೋ, thank. ನೋಡ್ಬೋದು ಇಲ್ಲಿ ಡ್ಯಾಮೇಜ್ ಆಗಿದೆ. ಅಣ್ಣ ಒಳ್ಳೆ ಮಣ್ಣೆ ಕೊಟ್ಟ, ಕೆಂಪು ಮಣ್ಣು. ಈ ಥರ ಇಡ್ತೀನಿ, ಸೈಡ್ ಎಡ್ಜಿಗೆ ಹಾಕ್ತೀನಿ, ಥರ ಸೈಡ್ ಎಡ್ಜಿಗೆ. ಇವತ್ತೇನಂದರೆ ನಿನ್ನೆ ಒಂದು ತೆಂಗಿನ ಮರ ತಗೊಂಬಂದಿದೆ. ಸೊ ಅದನ್ನ ಇವತ್ತು ಹಾಕಬೇಕು. ಅದಕ್ಕೊಂದು ಪಾಟ್ ಬೇಕು. ಪಾಟ್ಗೆ ನಿನ್ನೆ ಒಂದು ಮುರಿದೋಗಿರೋ, ಅಲ್ಲ ತೂತು ಬಿದ್ದಿರೋ ಒಂದು ಬಕೆಟು ಹಾಕಿದ್ದೀನಿ. ಈ ಸಿಟಿಲಿ ಮಣ್ಣು ಸಿಗುತ್ತಾ? ಎಲ್ಲಿ ಸಿಗುತ್ತೆ? ಮಣ್ಣನ್ನು ತೊಗೊಂಬರ್ಬೇಕು. ಮಣ್ಣನ್ನ ತೊಗೊಂಬಂದು ಆ ತೆಂಗಿನ ಮರನ ಹಾಕಬೇಕು. ಯಾವ್ದು ತೆಂಗಿನ ಮರ? ಯಾವ್ದು ತೆಂಗಿನ ಮರ? ನೀರು ಕುಡಿತೀನಿ. ಯಾರು ಕೊಟ್ಟಿದ್ದು? ಎಲ್ಲಿಂದ ಬಂತು? ಇವನೇನು ಮಾತಾಡ್ತವನೆ ಒಂದು ಅರ್ಥ ಆಗ್ತಿಲ್ಲ. ನಿನ್ನೆ ನಾನೊಂದು ತೀರ್ಥಹಳ್ಳಿಯಿಂದ ಒಂದು ತೆಂಗಿನ ಮರ ತಗೊಂಬಂದಿದ್ದೆ. ಆ ತೆಂಗಿನ ಮರ ಯಾವ ಥರ ಸಿಕ್ತು ಅಂದರೆ, ಆ ರೈತರ ತೋಟದಲ್ಲಿ ತೆಂಗಿನಕಾಯಿನ ಕಿತ್ತಾಗ ಕಿತ್ತಾಗ ಲೋಡ್ ಮಾಡ್ತಿರ್ಬೇಕಾರೆ ಆ ತೆಂಗಿನಕಾಯಿಗಳು ಏನಕ್ಕೂ ಬರಲ್ಲ, ವೇಸ್ಟ್ ಆಗಿದೆ ಅಂತ ಹೇಳಿ ಬಿಸಾಕಿದ್ರು. ನಾನು ಆ ತೆಂಗಿನ ಮರನ ತಗೊಂಬಂದೆ. ಎರಡು ತೊಗೊಂಬಂದಿದ್ದೆ. ಒಂದು ನಮ್ಮ ಸರ್ ಕೊಟ್ಟೆ, ಅವರಿಗೂ ಇಷ್ಟ ಆಯಿತು ಒಯ್ಲಿಕ್ಕೆ. ಹೇಳಬೇಕು ಅಂದರೆ ನಾನೊಂದು ಕೀಳ್ತಾ ಇದ್ದೆ, ಅವರು ಹೇಳಿದ್ರು ಅದನ್ನೊಂದು ಕೀಳ್ರಿ ಅಂತ. ಉದ್ದ ಇರೋದು ಅವ್ರಿಗೆ ಕೊಟ್ಟೆ, ಸಣ್ಣದಿರೋ ನಾನು ತೊಗೊಂಬಂದೆ. ಇದೇ ಆ ತೆಂಗಿನ ಮರ. ಸ್ವಲ್ಪ ಡ್ಯಾಮೇಜ್ ಆಗಿದೆ ಇಲ್ಲಿ, ತುದಿನೇ ಹೋಗಿದೆ. ಇದು ಹುಟ್ಟುತ್ತಾ ಇಲ್ವೋ ಗೊತ್ತಿಲ್ಲ. ನಿನ್ನೆ ಅವಸರಕ್ಕೆ ಬಂದು ಇದು ಬಕೆಟ್, ಇದು ಬಕೆಟು ಅದರಲ್ಲಿ ಯಾವುದೋ ಒಂದು ಹಳೆ ಅಂಗಿ ಸಿಕ್ತು. ಯಾಕಂದರೆ ಹಸಿ ಇರಲಿ ಅಂತ, ಕೆಳಗಡೆ ಸ್ವಲ್ಪ ಹಸಿ ಇರಲಿ ಅಂತ. ನೋಡಿ ಬೇರುಗಳು, ಬೇರುಗಳು ನೋಡ್ಬೋದು ಇಲ್ಲಿ. ಇದಕ್ಕೆ ಹಸಿ ಇರಲಿ, ಒಂದು ಸ್ವಲ್ಪ ಥಂಡಿ ಇರಲಿ ಅಂತ ಹಾಕಿದ್ದು. ಸೊ ಮಣ್ಣಿಗೆ ಏನು ಮಾಡೋದು? ಮಣ್ಣಿಗೆ ನಾನು ಅಲ್ಲೊಂದು ಗುಂಡಿ ತೆಗಿತೀರಲ್ಲ, ಅಲ್ಲಿಂದ ತಗೊಂಬರೋದಾ? ಇಲ್ಲ ನಮ್ಮ ಪಿ ಜಿ ಮೇಲೆ ವೇಸ್ಟಾಗಿ ಎಲೆಗಳಿಂದ ಅಥವಾ ಡಸ್ಟೆಲ್ಲ ಸೇರಿ ಒಂದು ಗೊಬ್ಬರ ಮಣ್ಣು ಆ ಥರ ಆಗಿರುತ್ತೆ, ಇದನ್ನು ಕಲೆಕ್ಟ್ ಮಾಡಿ ಹಾಕ್ಲಾ? ಇದರಲ್ಲೆಲ್ಲ ಆಲ್ಮೋಸ್ಟು ಬೆಳಗ್ಗೆ ಬ್ರಷ್ ಮಾಡ್ತಾ ಉಗುಳಿರ್ತಾರೆ, ಅದ್ರಲ್ಲಿ ನೋ ಪ್ರಾಬ್ಲಮ್. ಯಾಕಂದರೆ ನಾವು ಸಾಕ್ತಿರೋದು ಗಿಡಗಳ್ನ, ಅವಕ್ಕೆಲ್ಲ ಅದೆಲ್ಲ ಈ ಉಗುಳಿರೋದೆಲ್ಲ ಮ್ಯಾಟ್ರ್ ಆಗಲ್ಲ. ಯಾಕಂದರೆ ಸುಮಾರು ಹಳ್ಳಿ ಕಡೆ ಹೊಲದಲ್ಲೇ ಇದು ಇದು ಮಾಡ್ತಾರೆ. ಸೈಂಟಿಫಿಕ್ಲಿ ಪ್ರೂವ್ ಆಗಿದೆ, ಮನುಷ್ಯ ಹಿಂದೆ ಬಿಡೋ ವೇಸ್ಟು ಒಂದು ಒಳ್ಳೆ ಗೊಬ್ಬರ ಅಂತ. ಸೊ ಇಲ್ಲಿರೋ ಮ್- ಮಣ್ಣಿದೆಯಲ್ಲ, ಸೊ ಮಣ್ಣಿದೆ ಇದು ಮತ್ತು ಅದು, ಇದೆಲ್ಲ ನಮಗೆ ಅಸಹ್ಯ ಅನ್ಸ್ಬೋದು ಯಾರಿಗೆ, ಮನುಷ್ಯರಿಗೆ. ಬಟ್ ಯಾರಿಗೆ ಅಂದರೆ ಸಸಿಗಳಿಗೆ ಇದೆಲ್ಲ ಏನಾಗಲ್ಲ. ಅದಕ್ಕೆ ಒಳ್ಳೆ ಗೊಬ್ಬರ ಮತ್ತು ಯಾವುದೋ ಒಂದು ಒಂದು ನ್ಯೂಟ್ರಿಷನ್ಸ್ ಎಲ್ಲ ಅದಕ್ಕೆ ಅದಕ್ಕೆ ಏನು ಬೇಕೋ ಅದಕ್ಕೆಲ್ಲ ಅದರಲ್ಲೆಲ್ಲ ಕೊಳ್ತಿ ಚೆನ್ನಾಗಿ ಅದಕ್ಕೆ ಏನೇನು ಬೇಕೋ ವಿಟಮಿನ್ಸ್ ಅದರಲ್ಲೆಲ್ಲ ಇರತ್ತೆ. ಸೊ ಅದನ್ನು ಕಲೆಕ್ಟ್ ಮಾಡಿ ಹಾಕೋದ್ರಿಂದ ಏನಿಲ್ಲ. ಬಟ್ ನನಗೆ ಇನ್ನೊಂದು ಐಡಿಯಾ ಬಂತು. ಐಡಿಯಾ ಏನಂದರೆ, ನಮ್ಮ ಪಿ ಜಿ ಮುಂದೆ ಅಲ್ಲಿ ನೋಡಿ, ಓ ಇರ್ರಿ ತೋರಿಸ್ತೀನಿ. ಸೊ ಐತಲ್ಲ ಯೆಲ್ಲೋ ಕಲರ್ ಬಸ್ಸು, ಹಾಂ ಅಲ್ಲೊಂದು ಹಣ್ಣಿನ ಅಂಗಡಿ ಇದೆ, ಅಲ್ಲೊಂದು ಯಾವುದು ಅಂದರೆ ಒಂದು ನರ್ಸರಿ ಇದೆ. ಆ ನರ್ಸರಿ ಹತ್ರ ಹೋದ್ರೆ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ಹೋಗ್ತೀನಿ. ಮತ್ತು ಗೊತ್ತಿಲ್ಲ ಕೊಡ್ತಾರೋ ಇಲ್ಲ, ಆ್ಯಂಡ್ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ನೋಡೋಣ. ಕೊಡೋ ಚಾನ್ಸಸ್ ಒಂದು ಸೆವೆಂಟಿ ಪರ್ಸೆಂಟ್ ಇರುತ್ತೆ. ಯಾಕಂದರೆ ಅವರು ಬಿಸ್ನೆಸ್ ಮಾಡ್ತಿರೋದಲ್ಲ, ಬೇರೆ ಕಡೆಯಿಂದ ಮಣ್ಣೆಲ್ಲ ತರಿಸಿರ್ತಾರೆ. ಅಲ್ಲ, ಮಣ್ಣು ಸಿಟಿಲಿ ಸಿಗೋದು ಕಷ್ಟ ಗುರು, ಏನು ಮಾಡೋದು. ಇದನ್ನು ನಾನು ಹೇಳಿದ್ನಲ್ಲ, ಈ ಥರ ವೇಸ್ಟೇಜ್ನೇ ನಾವು ಸ್ವಲ್ಪ ಕಲೆಕ್ಟ್ ಮಾಡಿ ಹಾಕಬೇಕು. ಯಾಕೆ ಮಣ್ಣು ಸಿಗಲ್ಲ, ಇದೇನು ಹಳ್ಳಿನಾ, ಯಾಕೆ ಗುರು ಸಿಗಲ್ಲ ಅಷ್ಟು ದೊಡ್ಡ ಊರಲ್ಲಿ ಅಂತ ಕೇಳ್ಬೋದು ನೀವೆಲ್ಲ. ನೋಡಿ ಗುರು, ಈಗ ಸುಮ್ಮನೆ ಎಕ್ಸಾಂಪಲ್ ವಿಡಿಯೋದಲ್ಲೇ ತೋರಿಸ್ತೀನಿ. ಅದು ಟಾರು, ಅದು ಫುಟ್ಪಾತು. ಸೊ ಫುಟ್ಪಾತ್ ಎಲ್ಲ ಫುಲ್ಫಿಲ್ಲು, ಎಲ್ಲಿ ಸಿಗುತ್ತೆ ನೋಡ್ಬೋದು ಎಲ್ಲ ಕಡೆನೂ. ಏನು ಮಣ್ಣು ಸಿಗಬೇಕು ಅಂದರೆ ಸಿಟಿಯಿಂದ ಆಚೆ ಹೋಗ್ಬೇಕಷ್ಟೆ. ಅಲ್ಲಿಗೆ ಹೋಗಿ ಬರ್ತೀನಿ. ಬ್ರೋ, ಒಂದು ಸ್ವಲ್ಪ ಮಣ್ಣು ಕೊಡ್ತೀರಾ? ಮಣ್ಣು
ಮಣ್ಣು ಬ್ಯಾಗ್ಸ್ ಇರ್ಬೇಕಣ್ಣ.
ಫ್ರೀಯಾಗಿ ಸ್ವಲ್ಪ ಬೇಕಿತ್ತು. ನನ್ನ ಹತ್ರ ಒಂದು ಗಿಡ ಇತ್ತು, ಹಾಕ್ತಾ ಇದ್ದೆ. ಯೂಟ್ಯೂಬಿಗೆ ಹೆಂಗೆ ವಿಡಿಯೋ ಮಾಡ್ತಿದ್ದೀನಿ. ಒಂದು ಸ್ವಲ್ಪ ಒಂದು ಸ್ವಲ್ಪ ತಗೊಂಡು ಹೋಗ್ಬೋದಾ? ಬ್ರದರ್ ಹತ್ರ ಬಂದ್ವಿ, ಸ್ವಲ್ಪ ಮಣ್ಣು ಕೊಡಿ ಅಂತ ಹೇಳಿದ ತಕ್ಷಣ ಕೊಡ್ತಾವ್ರೆ. ಯಾವ್ದಪ್ಪ ಇದು ನರ್ಸರಿ? ನರ್ಸರಿ ಬೀರೇಶ್ವರ ನರ್ಸರಿ ಅಂತ, jail circle. Okay bro, thank you. ಹೆಸರು ನಿಮ್ದು?
ಚಂದ್ರು.
ಚಂದ್ರು. ಓಕೆ ಅಣ್ಣ, thank you.
ಶಿವಮೊಗ್ಗದಲ್ಲಿ ಬೇಕಾದರೆ ಮಣ್ಣು ಏನು ಬೇಕಾದರೂ ಸಿಗುತ್ತೆ, ಸಿಟಿಲಿ ಮಾತ್ರ ಮಣ್ಣು ಯಾವುದೇ ಕಾರಣಕ್ಕೂ ಸಿಗೋಲ್ಲ. ಸೊ ಹೇಳ್ಬೇಕು ಅಂದರೆ ನರ್ಸರಿಯವರು ಮಾಡೋದೇ ಬಿಸ್ನೆಸ್ಸು. ಸೊ ಅವರೇ ಮಣ್ಣು ಇನ್ನೊಬ್ರ ಹತ್ರ ತರ್ಸ್ಕೊಂಡಿರ್ತಾರೆ. ನಾನು ಸೊ ಅವ್ರ ಹತ್ರ ಒಂದೇ ಮಾತು ಹೇಳಿದೆ, ಬ್ರೋ ಮಣ್ಣು ಬೇಕು ಹಿಂಗೆ ಹಿಂಗೆ ಅಂತ. ಸೊ ಹೇಳಿ ಹೇಳಿದ ತಕ್ಷಣ ಕೊಟ್ಟರು. ಇದೇ ನಮ್ಮ P G, Annapoorneshwara boys P G ಅಂತ ಇಲ್ಲೇ ಇರೋದು. ಇದು ಜೈಲ್ ಸರ್ಕಲ್ಲು. ಹಾಂ, ಅಂತೂ ಇಂತೂ ಒಳಗೆ ಬಂದೆ. ಪಿ ಜಿ ಇನ್ಸೈಡ್ ನಾನು ರೂಮ್ ಟಾಪಲ್ಲಿದೆ, ಹೋಗ್ತಾ ಇದ್ದೀನಿ. ಇದೇ ತೆಂಗಿನ ಮರಕ್ಕೆ ಮಣ್ಣು ಹಾಕಬೇಕು, ಸಿಕ್ತು. ಈಗ ನೆಕ್ಸ್ಟು ಇದನ್ನ ತೆಗೆದು ಈ ಮಣ್ಣ ಹಾಕಬೇಕು. ಒಳ್ಳೆ ಮಣ್ಣೆ, ಕೆಂಪು ಮಣ್ಣು. ಪಾಪ ಒಳ್ಳೆ ಮನುಷ್ಯ ಕೊಟ್ಟ, ಧಾರಾಳವಾದ ಮನಸ್ಸು. ಈಗ ಅವ್ನು ಕೊಟ್ಟಿರೋದಕ್ಕಾದ್ರೂ ಅವ್ರು ಕೊಟ್ಟಿರೋದಕ್ಕಾದ್ರೂ ಇದನ್ನ ಉಳಿಸ್ಕೋಬೇಕು. ಎಲ್ಲಿ ಮಾಡೋಣ ಪ್ಯಾಕು? ಇಲ್ಲಿ ಶೀತ ಆಗ್ಬಿಟ್ಟಿದೆ, ಸಖತ್ ಶೀತ. ಇಲ್ಲಿ ಚೆನ್ನಾಗಿ ಕಾಣುತ್ತಲ್ಲ? ಇಲ್ಲ, ಇಲ್ಲಿ ಚೆನ್ನಾಗಿ ಕಾಣುತ್ತೆ, ಹೌದಲ್ಲ? ಸರಿ, ಓಕೆ. ಸೊ ಇದನ್ನ ಎತ್ತೀನಿ. ಇದು ಗೊತ್ತಿಲ್ಲ, ವೇಸ್ಟ್ ಆಗಿತ್ತು, ಯಾರ್ದೋ ಒಂದು ಶರ್ಟು, ಗೊತ್ತಿಲ್ಲ. ಹಾಕೋಣ, ಹಿಂಗೆ ಕುತ್ಕೊಂಡ್ರೆ ಸರಿ. ನಾನೇನು ಮಾಡ್ತೀನಿ, ಇದೇ ಶರ್ಟ್ ತಗೊತೀನಿ, ಯೂಸ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಬೇರೆ ಯಾವ್ದಾರು ಇದೆ ನೋಡ. ಇದ್ಯಾವುದೋ ಗ್ರೀನ್ ಕಲರ್ ಒಂದು ಟೀ ಶರ್ಟ್ ಸಿಕ್ತು. ಇವೆಲ್ಲ ವೇಸ್ಟೇ ಇವೆಲ್ಲ, ಅಂದರೆ ಯಾರೋ ಬಿಸಾಕಿದ್ದಾರೆ. ಸೊ ಇವೆಲ್ಲ ಟೀ ಶರ್ಟ್ ಎಲ್ಲ ಚೆನ್ನಾಗೇ ಇದೆ. ಹ್ಞೂ ಈ ಥರ ಫೋಲ್ಡ್ ಮಾಡಿ ಹಾಕ್ತೀನಿ. ಅಲ್ಲಿ ಒಂದು ಹೋಲ್ ಇದೆ, ಹೋಲು ಇಲ್ಲಿದೆಯಲ್ಲ ಡ್ಯಾಮೇಜ್ ಆಗಿದೆ, ಇದು ನೋಡ್ಬೋದು, ಇಲ್ಲಿ ಡ್ಯಾಮೇಜ್ ಆಗಿದೆ. ಹಾಕೋಣ. ಸೊ ಮಣ್ಣು ಒಳ್ಳೆ ಮಣ್ಣೆ ಕೊಟ್ಟವನೆ ಅಣ್ಣ, ಒಳ್ಳೆ ಮಣ್ಣೆ ಕೊಟ್ಟ, ಕೆಂಪು ಮಣ್ಣು. ಹ್ಞೂ ಹ್ಞೂ ಫಸ್ಟ್ ಹಾಕೋಬೇಕಲ್ಲ.
ಈ ಥರ ಓಕೆ, ಹೆಂಗೆ ಕುಂತ್ಕೊಂಡ್ರು ನೋಡ್ತೀರಾ, ಇಲ್ಲ ಸ್ಕಿಪ್ ಮಾಡ್ತೀರಾ, ಎರಡರಲ್ಲಿ ಒಂದು ಮಾಡಲೇಬೇಕಲ್ವಾ? ಹುಟ್ಟಿದ ಮೇಲೆ ಇಲ್ಲ ಬದುಕಬೇಕು, ಇಲ್ಲ ಸಾಯಬೇಕು, ಆ ಥರ. ವಿಡಿಯೋ ಆನ್ ಮಾಡಿದ್ಮೇಲೆ ಇಲ್ಲ ನೋಡಬೇಕು, ಇಲ್ಲ ಸ್ಕಿಪ್ ಮಾಡಬೇಕು. ನೋಡ್ಬೋದು, ಈ ಥರ ಇಡ್ತೀನಿ. ಈ ಥರ ಇಟ್ಬಿಟ್ಟು ಈ ಮಣ್ಣ ಈ ಥರ ಇದ್ರ ಮೇಲೆ ಸೈಡ್ ಎಡ್ಜಿಗೆ ಹಾಕ್ತೀನಿ, ಈ ಥರ ಸೈಡ್ ಎಡ್ಜಿಗೆ. ನೋಡಿ, ಈ ಥರ ಸೈಡಿಗೆ ಹಾಕಿ ಈ ಥರ ಒಂದು ಲೆವೆಲ್ ಮಾಡೋಣ ಅಷ್ಟೆ, ಸ್ಲೋಪ್ ಏನು ಬೇಡ. ಇದು ಹೋಗಿದೆ, ಡ್ಯಾಮೇಜ್ ಆಗಿದೆ ಗುರು. ಇದನ್ನ ಒಣಗೋಗಿದೆ. ಹ್ಞೂ ಇಲ್ಲಿ ನೋಡಿ ಅಲ್ಲಾಡ್ತಿದೆ. ಇದನ್ನ ಮತ್ತೆ ಮುಂಚೆ ಹೆಂಗಿತ್ತು ಆ ಥರ ನಾವು ಚಿಗುರಿಸ್ಬೇಕಷ್ಟೆ, ಗೊತ್ತಿಲ್ಲ. ಇದೇ ನನಗೆ ಒಂದು ಒಂದು ಟಾಸ್ಕ್ ಥರ ಮಾಡ್ಕೊತೀನಿ. ಸೊ ಅದೆಲ್ಲಿ ಡ್ಯಾಮೇಜ್ ಆಗಿದೆಯೋ ಅಲ್ಲಿ ಸ್ವಲ್ಪ ಮಣ್ಣಾಕಿ ಗಮ್ ಥರ ಮಾಡೋಣ. ಇಲ್ಲಿ ನೋಡಿ, ಸಿಮೆಂಟ್ ಥರ ಹಿಂಗತ್ತೆ, ಒಂದು ಸ್ವಲ್ಪ ಗಟ್ಟಿಯಾಗಿರಲಿ ಅಂತ. ಉಸಿರಾಡ್ಬೇಕದು, ಸ್ವಲ್ಪ ಉಸಿರಾಡಲಿ. ಸೊ ಇದನ್ನ ತಗೊಂಡೋಗಿ ಎಲ್ಲಿ ಅಣ್ಣ, ಪಿ ಜಿ ಹುಡುಗರು ಎಲ್ಲರೂ ನಮ್ಮ ಥರನೇ ಇರಬೇಕಲ್ಲ. ಬಿಸಿಲು ಬೀಳ್ಬೇಕು ಇದಕ್ಕೆ, ನೀರು ಹಾಕಕ್ಕೆ ಚೆನ್ನಾಗಿರ್ಬೇಕು. ನನಗನ್ನಿಸ್ದಂಗೆ ಈ ಜಾಗ ಚೆನ್ನಾಗಿದೆ ಅಂತ ಇಲ್ಲಿ ನೋಡ್ಬೋದು. ಈ ಜಾಗ ಚೆನ್ನಾಗಿದೆ, ಪಕ್ಕದಲ್ಲಿ ಸಿಂಟ್ಯಾಕ್ಸು, ನಮ್ಮ ತುಂಗಾ ನದಿ ಐತೆ ಇದರಲ್ಲಿ, ತುಂಗಾ ನದಿ ನೀರು. ಹ್ಞೂ ನೀರೇನು ಬೇಡ ಅನ್ಸುತ್ತೆ, ಯಾಕಂದರೆ ಮಣ್ಣೇ ಒಂಥರ ನಮ್ಮ ಶಿವಮೊಗ್ಗ ಹಾಲಿನ ಡೈರಿ ಪೇಡ ಥರ ಇದೆ. ಮಣ್ಣೇನು ಬೇಡ. ಆಹಾ, ಎಷ್ಟು ಚೆನ್ನಾಗಿದೆ, ಮಣ್ಣು ಬೇಡ. ಸೊ ಮುಂದೊಂದು ದಿನ ಇಲ್ಲೆಲ್ಲ ಇಲ್ಲೆಲ್ಲ ಹಾಕ್ಲಿಕ್ಕೆ ಟ್ರೈ ಮಾಡೋಣ. ಈ ಜಾಗ ಎಲ್ಲ ಇದೆಯಲ್ಲ ನೋಡೋಣ, ಆ ಜಾಗದಲ್ಲಿ ಗಿಡ ಬೆಳ್ಸೋಕ್ಕೆ ಟ್ರೈ ಮಾಡೋಣ. ಎಷ್ಟು ಕಚಟವಾಗಿದೆ ನೋಡೋಣ, ಟ್ರೈ ಮಾಡ್ತೀನಿ. ಎಲ್ಲ ಒನ್ ಡೇಲೇ ಆಗೋ ಕೆಲಸ ಅಲ್ವಲ್ಲ, ಸ್ಟೆಪ್ ಬೈ ಸ್ಟೆಪ್ ಆಗಬೇಕು.
ಹ್ಯಾಂಡ್ ವಾಶ್ ಮಾಡ್ಕೋಬೇಕು. ಇದು ಹಿಂಗೆ ಅಲ್ಲಿ ನೆಲ್ಲಿ ಮುರಿದೋಗಿದೆ. ಹ್ಯಾಂಡ್ ವಾಶ್ ಮಾಡ್ಕೊಂಡು ಯಾಕೋ ನನಗೆ ಸಮಾಧಾನ ಆಗ್ತಿಲ್ಲ, ಒಂದು ಸ್ವಲ್ಪ ನೀರು ಹಾಕೋಣ. ಬೆಳಿಗ್ಗೆ ಏನೋ ನಮ್ಮ ರೂಮಲ್ಲಿ ನಮ್ಮ ರೂಮಲ್ಲಿ ಒಬ್ರು ಅಲ್ಟ್ರಾ ಲೆಜೆಂಡ್ ಇದ್ದಾರೆ.
ಹ್ಮ್ ಸ್ವಲ್ಪ ನೀರು ನನ್ನ ಸಮಾಧಾನಕ್ಕೆ ಹಾಕಿದ್ದೀನಲ್ಲ ಅದಕ್ಕೋಸ್ಕರ.
ಬಾಟ್ಲು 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 ನಾವು ಒಂದು ನಾನೇ ಒಂದು ಮೊನ್ನೆ ಅರ್ಧ ಲೀಟ್ರ್ ಒಂದು ತೊಗೊಂಬಂದಿದ್ದೀವಿ, ಮುಕ್ಕಾಲು ಲೀಟ್ರದ್ದು ತೊಗೊಂಬಂದಿದ್ದೀವಿ.
ಸೊ ಈ ಬಾಟ್ಲನ್ನ ಒಂದು ಕೆಲಸ ಮಾಡೋಣ.
ಸೊ ನನಗೆ ನೀರು ಹಾಕಲೇಬೇಕು ಅನ್ನಿಸ್ತು. ಈ ಬಾಟ್ಲು ನಾನು ಬೆಳಿಗ್ಗೆ ಏನೋ ಇಲ್ಲೇ ಬಿಸಾಕ್ ಹೋಗಿದ್ದೆ, ಎರಡು ಬಾಟ್ಲು. ನಾನು ಅವ್ರ ಥರ ಎಲ್ಲ ಹಾಕಿದ್ರೆ ಸರಿ ಹೋಗಲ್ಲ. ಸೊ ಇಲ್ಲಿ ನೋಡ್ತಿರ್ಬೋದು, ಈ ಎಕ್ಸೆಲ್ ಇದೆಯಲ್ಲ, ಈ ಎಕ್ಸೆಲ್ಗಳನ್ನೆಲ್ಲ ನಾನೇ ಹಾಕಿರೋದು. ಮತ್ತು ಆ ಫ್ಲಿಪ್ಕಾರ್ಟ್ದು ಮತ್ತು ಅದೊಂದು ಹ್ಯಾಂಡ್ ಕವರ್ ನಾನೇ ಹಾಕಿರೋದು. ಯಾಕಂದರೆ ಜ್ಞಾಪನ ಇದೆ, ಆ ಫ್ಲಿಪ್ಕಾರ್ಟ್ನಾವೆಲ್ಲ ಇರೋದೆಲ್ಲ ನಾನೇ ಹಾಕಿರೋದು. ಸೊ ಅವೆಲ್ಲ ಕೊಳ್ತೋಗುತ್ತೆ, ಬಟ್ ಅದು ಹ್ಯಾಂಡ್ ಕವರ್ ಕೊಳ್ತೋಗಲ್ಲ. ಇನ್ಮೇಲೆ ಅದು ಎಗ್ಶೆಲ್ನ ಚೆನ್ನಾಗಿ ಮಿಕ್ಸಿಲಿ ಪೇಸ್ಟ್ ಮಾಡಿ ಇದಕ್ಕೆ ಹಾಕ್ತೀನಿ. ಒಳ್ಳೆ ಕ್ಯಾಲ್ಶಿಯಮ್ ಅದು ಹಾಕಿದ್ರೆ ಆಯಿತು. ಏನಿದು? ಹಾಂ, ಬೆಳಗ್ಗೆ ಬಟ್ಟೆ ವಾಶ್ ಮಾಡಾಕಿದೆ ಗುರು. ಆರ್ ಸಿ ಬಿ ಅಲ್ಲ, ಎಲ್ಲ ಆರ್ ಸಿ ಬಿ ಇಲ್ಲಿ. ಈಗ ಹಾಕೊಂಡಿರೋದು ಆರ್ ಸಿ ಬಿನೇ, ಹಾಕೊಂಡಿರೋದು ಆರ್ ಸಿ ಬಿ. ಒಂದು ಕತಾರು, ಒಂದು ಮುತ್ತೂಟು. ಸಾಕು ಇವತ್ತಿಗೆ ಇಷ್ಟು ಸಾಕು. ರೂಮ್ ಒಳಗೆ ಹೋಗ್ತೀನಿ.